ನೀವು ಅಂಜಿನ ಅಂಜಿನಪುರ ಎರಡು ಒಬ್ಬರವೇನಾ ಹೆಸರು ರೇವಣ್ಣ ಆಯ್ತಾ ರೇವಣ್ಣ ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ ಏಯ್ಟ್ ಫೋರ್ ತ್ರೀ ಒನ್ ಏಯ್ಟ್ ಫೋರ್ ಸೆವೆನ್ ಟು ಒನ್ ಫೈವ್ ಯಾವ ತಾಲೂಕು ಅಂದರೆ ಇದು ರಾಮನಗರ ತಾಲೂಕು ರಾಮನಗರ ತಾಲೂಕು ರಾಮನಗರ ಜಿಲ್ಲೆ ರಾಮನಗರ ಜಿಲ್ಲೆ ದಯಮಾಡಿ ಜಾಗ ಮಾಡಿ ಜನ ಎಡಿಟ್ ಬರ್ತಿದ್ರೆ ಬರ್ಬೇಕವ್ ಮಾಡೋಕ್ಕ

ರೇವಣ್ಣ ಎರಡು ಓರಿಗಳು ತಗೊಂಡ್ ಬಂದಿದ್ದಾರೆ ಇನ್ನೊಂದು ಓರಿ ಬರ್ತೈತೆ ಊರಿ ಹೆಸರು ಸರ್ದಾರ ಓರಿ ಹೆಸರು ಸರ್ದಾರ ಚಪ್ಪಾಳೆ ಒಳಗೆ ಈ ಕಡೆ ತಿಳಿದ್ರೆ ಈ ಕಡೆ ಅಣ್ಣ ಮುಂದೆ ಬಾ ಮುಂದೆ ಬಾ ಅಣ್ಣ ಮುಂದೆ ಕರ್ಕೊಂಡ್ರೆ